ನಂಗೊತ್ತು ನೀವು ಅವರೆಕಾಯಿನ ಬಿಡಿಸಿ ಹೆಂಗಂದ್ರಂಗೆ ಉಪಯೋಗಿಸ್ತಾ ಇದ್ದೀರಾ ಅಂತ, ಆದರೆ ನೀವು ಮಾಡ್ತಾ ಇರೋದು ದೊಡ್ಡ ತಪ್ಪು. ಅವರೆಕಾಯಿನ ಬಿಡಿಸಿ ಕರೆಕ್ಟಾಗಿ ವಿಂಗಡಣೆ ಮಾಡಿಕೊಂಡು ಉಪಯೋಗಿಸ್ಬೇಕು. ನೋಡಿ, ಇದು ಎಲ್ಲದಕ್ಕಿಂತ ದೊಡ್ಡ ಸೈಜ್ ಕಾಳು, ಡಬಲ್ ಎಕ್ಸ್ ಎಲ್ ಕಾಳು. ಇದನ್ನು ನೀವು ಹೇಗೆ ಕರಿದು ತಿನ್ನಬಹುದು, ಇಲ್ಲ ಉಸ್ಲಿ ಮಾಡ್ಕೊಂಡು ತಿನ್ಬೋದು. ಅದಕ್ಕಿಂತ ಚಿಕ್ಕ ಸೈಜ್ ಇದು ಎಕ್ಸ್ ಎಲ್ ಸೈಜು. ಇದನ್ನು ನೀವು ಸಾರು, ಹುಳಿ, ಸಾಂಬಾರು ಇತ್ಯಾದಿಗಳಿಗೆ ಬಳಸಬೇಕು. ಅದಕ್ಕಿಂತ ಚಿಕ್ಕ ಸೈಜ್ದು ನೋಡಿ, ಇದು ಮೀಡಿಯಮ್ ಸೈಜ್ ಕಾಳು. ಇದನ್ನು ನೀವು ಉಪ್ಪಿಟ್ಟು, ಇಡ್ಲಿ ಅಥವಾ ಇಷ್ಟ ಆದರೆ ದೋಸೆಗೆ ಬಳಸ್ಕೋಬೋದು. ಎಲ್ಲದಕ್ಕಿಂತ ಚಿಕ್ಕ ಸೈಜ್ ಕಾಳಿದೆಯಲ್ಲ, ಇದನ್ನು ನೀವು ರೊಟ್ಟಿಗೆ ಹಾಕಿ ಮಾಡಬೇಕು. ಇನ್ನು ಹುಳು ಹತ್ತಿರೋ ಕಾಳನ್ನ ಬಿಸಾಕಬೇಕು. ಹಿಂದೆನೂ ಒಂದ್ಸಲ ಈ ಇದೇ ಥರ ವೀಡಿಯೋ ಮಾಡಾಕಿದ್ದೆ. ಆವಾಗ ನನಗೆ ಮೂರು ಮತ್ತೊಂದು ಜನ ಫಾಲೋವರ್ಸ್ ಇದ್ದರು. ಹೊಸದಾಗಿ ನನ್ನ ಫಾಲೋ ಮಾಡ್ತಾ ಇರೋರೆಲ್ಲ ಈ ವಿದ್ಯೆನ ಕಲಿತು ಉದ್ಧಾರ ಆಗಬೇಕಲ್ಲ, ಅದಕ್ಕೋಸ್ಕರ ಈ ವಿಡಿಯೋ ಮಾಡಿದ್ದೀನಿ. ತಪ್ಪದೆ ಈ ರೀತಿ ಮಾಡೋದ್ರಿಂದ ನಿಮ್ಮ ಅಡುಗೆ ಇನ್ನೂ ರುಚಿಕರವಾಗಿರುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಬಾಯ್.